ನಮಸ್ತೆ, news karnataka one ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ನಗರೇಶ್ವರ ಕಲ್ಯಾಣ ಮಂಟಪದಲ್ಲಿ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ಜ್ಞಾನ ವಿಕಾಸ ಕೇಂದ್ರದ ಸದಸ್ಯರುಗಳ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮ ನಡೆದ ಸುದ್ದಿ ನಿಮ್ಮ news karnataka one ಟಿವಿಯಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಶ್ರೀ ನಗರೇಶ್ವರ ಕಲ್ಯಾಣ ಮಂಟಪದಲ್ಲಿ ದೇವನಹಳ್ಳಿ ತಾಲೂಕು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಪರಮ ಪೂಜ್ಯ ಪದ್ಮವಿಭೂಷಣ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರು ಹಾಗೂ ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವೀರೇಂದ್ರ ಹೆಗಡೆಯವರ ಕೃಪಾಶೀರ್ವಾದದೊಂದಿಗೆ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ಜ್ಞಾನ ವಿಕಾಸ ಕೇಂದ್ರದ ಸದಸ್ಯರುಗಳ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ನ ಜಿಲ್ಲಾ ನಿರ್ದೇಶಕ ಉಮರಾಭರವರು ಮಾತನಾಡಿ, ಮಹಿಳೆಯರು ಸ್ವಾವಲಂಬಿಗಳಾಗಿ ಬದುಕಬೇಕು. ಪುರುಷರಂತೆ ಮಹಿಳೆಯರಿಗೂ ಸಮಾನವಾಗಿ ಎಲ್ಲಾ ಕ್ಷೇತ್ರಗಳಲ್ಲೂ ಅವಕಾಶಗಳಿದ್ದು ಅದರ ಸದುಪಯೋಗವನ್ನ ಪಡೆದು ಸ್ವಾವಲಂಬಿಗಳಾದಾಗ ದೇಶದ ಪ್ರಗತಿ ಸಾಧ್ಯ ಅಂತ ಹೇಳಿ ತಿಳಿಸಿದ್ರು. ಅವರು ದೇವನಹಳ್ಳಿ ಪಟ್ಟಣದಲ್ಲಿ ಕೌಟುಂಬಿಕ ಸಾಮರಸ್ಯ ಕಾಪಾಡಿಕೊಳ್ಳುವಲ್ಲಿ ಮಹಿಳೆಯರ ಪಾತ್ರ ಹಾಗೂ ವಿಚ್ಛೇದನ ತಡೆಗಟ್ಟುವಿಕೆಯಲ್ಲಿ ಪೋಷಕರ ಜವಾಬ್ದಾರಿ ಕುರಿತು ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮಹಿಳೆಯರು ಭಾರತ ದೇಶದ ಶಕ್ತಿ, ಗಂಡು ಹೆಣ್ಣು ಸಮಾನವಾಗಿ ಬೆಳೆಯಲು ಸಮಾನ ಶಕ್ತಿ ಮಹಿಳೆಯರಿಗಿದೆ. ಅನೇಕ ಮಹಿಳೆಯರು ಪರಿವರ್ತನೆಯಾಗಿದ್ದಾರೆ. ಕುಟುಂಬ ಜೀವನದಲ್ಲಿ ಅವರು ಪ್ರತಿಭೆಗಳನ್ನ ಹೊರಹಾಕಲು ಸಂಘ ಎಲ್ಲಾ ಅವಕಾಶಗಳನ್ನ ಕಲ್ಪಿಸಿಕೊಟ್ಟಿದೆ. ಹಿಂದಿನ ಕಾಲದಲ್ಲಿ ಶಾಲೆಗಳಲ್ಲಿ ನೀತಿ ಪಾಠ ಹೇಳ್ಕೊಡ್ತಾ ಇದ್ರು. ಇತ್ತೀಚೆಗೆ ಆ ಪಾಠಗಳು ಶಾಲೆಗಳಲ್ಲಿ ದೊರೀತಾ ಇಲ್ಲ. ಮಕ್ಕಳಿಗೆ ನೈತಿಕ ಶಿಕ್ಷಣ ನೀಡುವಂತಹ ಜವಾಬ್ದಾರಿ ಪೋಷಕರ ಮೇಲಿದೆ ಅಂತ ಹೇಳಿ ತಿಳಿಸಿದ್ರು. ಹಾಗೆ ಈ ಕಾರ್ಯಕ್ರಮದಲ್ಲಿ ದೇವನಹಳ್ಳಿ ಪುರಸಭೆ ಮಾಜಿ ಅಧ್ಯಕ್ಷ ಎಂ ಮೂರ್ತಿರವರು ಮಾತನಾಡಿದ್ರು.
ಸಂಘಟನೆ ಈ ಒಂದು ಟ್ರಸ್ಟ್ನ ಒಂದು ಶಾಖೆಯನ್ನು ಉದ್ಘಾಟನೆ ಮಾಡಿದ್ರು. ಆದರೆ ಇವತ್ತಿನ ದಿನ ಇಷ್ಟು ತುಂಬಾ ದೊಡ್ಡದಾಗಿ ಈ ಒಂದು ಟ್ರಸ್ಟ್ನ ಅಡಿಯಲ್ಲಿ ಕೆಲಸ ನಡೀತಾ ಇದೆ ಅಂದ್ರೆ, ಇದರ ತೊಂಬತ್ತರಿಂದ ತೊಂಬತ್ತೈದು ಭಾಗ ಸದುಪಯೋಗ ಸದುಪಯೋಗ ಆಗಿದೆ ಅಂತ ಹೇಳಕ್ ಬಯಸ್ತೀನಿ. ಎಲ್ಲೋ ಒಂದು ಐದು ಪರ್ಸೆಂಟ್ ದುರುಪಯೋಗ ಆಗಿರ್ಬೋದು, ಅದು ಮುಂದಿನ ದಿನಗಳಲ್ಲಿ ಸರಿ ಹೋಗ್ಬೋದು ಅಂತ ಆಶಿಸ್ತಾ, ತೊಂಬತ್ತೈದು ಭಾಗ ಒಂದು ಸಕ್ಸಸ್ ರೇಟ್ನ ನಾವು ನೋಡಿದ್ದೀವಿ ಅಂತ ಅನ್ನಿಸ್ತದೆ. ಅದೇ ರೀತಿ ಎಲ್ಲ ನಮ್ಮ ಮಹಿಳೆಯರು ಸಹ ಎಲ್ಲೋ ಒಂದು ಕಡೆ ಸಬಲೀಕರಣ ಆಗೋದ್ರಲ್ಲಿ ಯಶಸ್ಸನ್ನ ಕಾಣ್ತಾ ಇದ್ದಾರೆ ಅಂತ ನನ್ನ ಒಂದು ಮನಸ್ಸಿಗೆ ಅನಿಸ್ತಾ ಇದೆ. ಮಟ್ಟದಲ್ಲಿ ಆಗ್ತಕ್ಕಂಥದ್ದು, ಚಿಕ್ಕ ಮಟ್ಟದಲ್ಲಿ ಅಲ್ಲ. ಅದರಿಂದ ಸ್ವಲ್ಪ ಬಡ್ಡಿ ಏನಾದರೂ ಜಾಸ್ತಿ ಇದೆ, ಅದನ್ನ ಕಮ್ಮಿ ಮಾಡಿ ವಿಶೇಷವಾದಂಥ ಒಂದು ನಮ್ಮದು ಮನವಿ ಆಗ್ಬೋದಾ ನೋಡಿ, ನಿಮ್ಮ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ.
ಇಷ್ಟು ಮತ್ತೆ
ಈ ಹಿಂದೆ ಕೆಲವರೇನು ನಮ್ಮ ಒಂದು ಜಾನಪದ ಗೀತೆ ಇದೆ, ನಮ್ಮ ಗುರುರಾಜ್ ಹೊಸಕೋಟೆ ಅವರು ಬರೀತಾರೆ, ಅದು ಪೂರ್ತಿ ಹೇಳಲ್ಲ, ಒಂದೇ ಒಂದು ಪ್ಯಾರ ಮಾತ್ರ ಹೇಳ್ತೀನಿ. ಒಂದು ತಾಯಿ ಮಗು ಮದುವೆ ಆಗಿ ಗಂಡನ ಮನೆಗೆ ಹೋಗುವಂತ ಒಂದು ಸನ್ನಿವೇಶದಲ್ಲಿ ಒಂದು ಹಾಡು ಹೇಳ್ತಾರೆ. ಅಂದ್ರೆ ಬ್ರಹ್ಮ ಬರೆದಿಲ್ಲ, ಈ ನಾವು ಏನು ಗಂಡು ಸಂತತಿ ಅನ್ನೋದು ಅದನ್ನ ಹೆಣ್ಣನ್ನ ಎಷ್ಟು ಚೆನ್ನಾಗಿ ಒಂದು ರಿಸ್ಟ್ರಿಕ್ಷನ್ ಮಾಡಿದ್ರು, ಒಂದು ಚೌಕಟ್ಟಿನಲ್ಲಿ ಇಳಿಸಿದ್ರು ಅನ್ನೋದಕ್ಕೆ ಒಂದು ಸಿಂಪಲ್ ಆಗಿ ನಾನು ಹೇಳ್ತೀನಿ. ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳ್ಕೋತ ಕುಂತ್ಯಾಕ, ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳ್ಕೋತ ಕುಂತ್ಯಾಕ, ನಿನ್ನ ಕೈಯ ಹಿಡಿದವನ ಮನಿಯನ್ನು ಸೇರಲ್ಯಾಕ, ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳ್ಕೋತ ಕುಂತ್ಯಾಕ. ಹೆಣ್ಣು ಸಣ್ಣಾಕಿರುವಾಗ ತಂದೆ ತಾಯಿಯ ಮಡಿಲಾಗ, ಹೆಣ್ಣು ಸಣ್ಣಾಕಿರುವಾಗ ತಂದೆ ತಾಯಿಯ ಮಡಿಲಾಗ, ನಿನ್ನ ಯೌವನೆಂಬು ಕಾಲ ಅದು ಗಂಡನ ತೋಳಾಗ, ನಿನ್ನ ಯೌವನೆಂಬು ಕಾಲ ಅದು ಗಂಡನ ತೋಳಾಗ, ಮುಂದೆ ಮುಪ್ಪಿನ ಬಾಳಿಗೆ ನಿಂತ ಮಕ್ಕಳ ನೆರಳಿಗೆ, ಮುಂದೆ ಮುಪ್ಪಿನ ಬಾಳಿಗೆ ನಿಂತ ಮಕ್ಕಳ ನೆರಳಿಗೆ, ಈ ಪರತಂತ್ರ ಜನ್ಮವನ್ನು ಶಿವ ಕೊಟ್ಟಾನ ಎಣ್ಣಿಗೆ, ನನ್ನ ಕರುಳಿನ ಕುಡಿ ನೀನು ಹಿಂಗ ಅಳುಕೋತ ಕುಂತ್ಯಾಗ. ಈ ಹಾಡು ಶಿವ ಕೊಟ್ಟಿಲ್ಲ, ನಾವು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಯೋಜನಾ ನಿರ್ದೇಶಕರಾದಂತಹ ರವಿರಾಜ್ ನಾಯ್ಕ್ರವರು ಮಾತನಾಡಿದರು.
ಇದರಲ್ಲಿ ಮಾಹಿತಿ ಬಂದಿದೆ ಅಂತೇಳಿ ಗೊತ್ತಿಲ್ಲ. ದಯವಿಟ್ಟು ಇದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಸಾಲ ಕೊಡ್ತಾ ಇಲ್ಲ. ಧರ್ಮಸ್ಥಳ ಯೋಜನೆ ಆರು ಬ್ಯಾಂಕಿನ ಅಡಿಯಲ್ಲಿ ಒಪ್ಪಂದ ಮಾಡಿಕೊಂಡಿದೆ. ಆರು ಬ್ಯಾಂಕ್ಗಳು, ಒಂದು ರಾಷ್ಟ್ರೀಕೃತ ಬ್ಯಾಂಕ್ ಆದಂಥ S B I, Bank of Baroda, ಮತ್ತೆ I D B I bank, Bank of Maharashtra ಮತ್ತು ಕರ್ನಾಟಕ ಗ್ರಾಮೀಣ ವಿಕಾಸ ಬ್ಯಾಂಕ್ ಮತ್ತು ಇನ್ನೊಂದು ನಮ್ಮ ಕರ್ನಾಟಕ ಬ್ಯಾಂಕ್. ಈ ಆರು ಬ್ಯಾಂಕ್ಗಳೊಟ್ಟಿಗೆ ಟೈಅಪ್ ಮಾಡಿ ಸಂಘದ ಸದಸ್ಯರಿಗೆ ಸುಲಭ ರೀತಿಯಲ್ಲಿ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ಕೊಡಬೇಕು. ಬ್ಯಾಂಕಿನ ಬಡ್ಡಿ ಹೇಗಿದೆಯೋ ಅದೇ ರೀತಿ ಅವರು ಕಟ್ಟಿದ ಹಾಗೆ ದರ ಕಡಿತದಲ್ಲಿ ಎಷ್ಟು ಬೇಗ ಕಟ್ಟಿದ್ರು ಅಷ್ಟು ಬೇಗ ಅವರ ಬಡ್ಡಿ ಕಡಿಮೆ ಆಗುತ್ತೆ. ಎಷ್ಟು ಅವಧಿ ತಗೊಳ್ತಾರೆ ಅಷ್ಟು ಅವಧಿಗೆ ಅವರಿಗೆ ಬಡ್ಡಿಯನ್ನು ಕ್ಯಾಲ್ಕುಲೇಟ್ ಆಗೋದು. ಉದಾಹರಣೆಗೆ ನಾವು ಗಮನಿಸಿದರೆ ಒಂದು ಲಕ್ಷಕ್ಕೆ ಒಂದು ವರ್ಷಕ್ಕೆ, ತಿಂಗಳಿಗಲ್ಲ, ಒಂದು ವರ್ಷಕ್ಕೆ ಏಳ್ನೂರ ಇಪ್ಪತ್ತು ರೂಪಾಯಿ, ಏಳು ಸಾವಿರದ ಇನ್ನೂರು ರೂಪಾಯಿ ಮಾತ್ರ ಬಡ್ಡಿ ಆಗುತ್ತೆ. ಅವರು ಅದನ್ನು ವಾರ ವಾರ ಕಟ್ಟಿದರೆ ಬಡ್ಡಿಯೂ ಕಡಿಮೆ ಆಗುತ್ತೆ, ಅಸಲು ಕೂಡ ಕಡಿಮೆ ಆಗುತ್ತೆ. ಯಾವ ಕಾರಣಕ್ಕೂ ಇಷ್ಟು ಕಡಿಮೆಯಲ್ಲಿ ಯಾವ ಬ್ಯಾಂಕ್ಗಳು ಕೊಡಲ್ಲ. ಇವತ್ತು ನೀವು ಬ್ಯಾಂಕಿಗೆ ಹೋದರೆ ಅಲ್ಲಿ ಹದಿನೈದು ಪರ್ಸೆಂಟ್ ಹದಿನಾರು ಪರ್ಸೆಂಟ್ ಹಾಕಿ ಬೇರೆ ಬೇರೆ ಚಾರ್ಜಸ್ ಹಾಕ್ತಾರೆ, ಬೇರೆ ಬೇರೆ ರೀತಿಯ ಅವರು ನೋಟಿಸ್ ಚಾರ್ಜ್ಗಳು, ಅದರ ನಂತರ ಚೆಕ್ ಬೌನ್ಸ್ ಚಾರ್ಜಸ್ಗಳು, ಅದರ ನಂತರ ಲೇಟ್ ಪೇಮೆಂಟ್ಗಳು, ಅದರ ನಂತರ ಅವರಿಗೆ ಹಾಕುವಂತಹ ದಾಖಲಾತಿಗೆ ಪ್ರಥಮವಾಗಿ ಅವರು ಏನು ಡಾಕ್ಯುಮೆಂಟ್ಸ್ ಮಾಡ್ತಾರೆ ಆ ಡಾಕ್ಯುಮೆಂಟ್ಸ್ ಚಾರ್ಜಸ್ಗಳು, ಇದು ಯಾವುದು ಇಲ್ಲದೆ ಅವರು ಕೇಳಿದಷ್ಟು ದುಡ್ಡು ಅವರ ಅಕೌಂಟಿಗೆ ನೇರವಾಗಿ ಒಂದು ರೂಪಾಯಿ ಕಟ್ಟಾಗದು ಹೋಗುತ್ತೆ. ಅದರಲ್ಲಿ ಒಂದು ರೂಪಾಯಿ ಕೂಡ ವ್ಯತ್ಯಾಸ ಇಲ್ಲ. ಅವ್ನು ಒಂದು ಲಕ್ಷ ಕೇಳಿದ್ರೆ ಒಂದು ಲಕ್ಷ ಕೂಡ ಅವರ ಅಕೌಂಟಿಗೆ ದುಡ್ಡು ಹೋಗುತ್ತೆ. ಅದರ ನಂತರ ಅವರ ಕ್ಯಾಲ್ಕುಲೇಟ್ ಆಗುತ್ತೆ ಅವ್ರು ಎಷ್ಟು ಕಟ್ಟಿದ್ದಾರೆ ಅಸಲು. ಇವತ್ತೇ ಐದು ಸಾವಿರ ರೂಪಾಯಿ ಕಟ್ಟಿದ್ರೆ ಮುಂದಿನ ವಾರದಿಂದ ಅವರಿಗೆ ಐದು ಸಾವಿರಕ್ಕೆ ಮಾತ್ರ ಇಂಟ್ರೆಸ್ಟ್ ಬೀಳ್ತದೆ. ಅದು ಬ್ಯಾಂಕಿನ ನಿಯಮಾವಳಿ, ದರ ಕಡಿತದ ಆಧಾರದಲ್ಲಿ ಬರ್ತದೆ. ಒಂದು ವರ್ಷಕ್ಕೆ ಒಂದು ಲಕ್ಷಕ್ಕೆ ಇರುವುದು ಕೇವಲ ಏಳು ಸಾವಿರದ ಇನ್ನೂರು ರೂಪಾಯಿ ಮಾತ್ರ ಸರ್, ಜಾಸ್ತಿ ಇಲ್ಲ. ಆದ ಕಾರಣ ಕೆಲವು ವಿಚಾರದಲ್ಲಿ ಜನರು ಯಾವುದೋ ರೀತಿಯ ಒಂದು ವ್ಯತ್ಯಾಸದಲ್ಲಿ ಹೇಳಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಇದೆಲ್ಲ ಆಗಿದೆ. ಆದರೆ ಅವರು ಇವತ್ತಿನವ್ರಿಗೆ ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದಾರೋ ಅವರು ಪ್ರೂಫ್ ಮಾಡಿ ಕೊಟ್ಟಿಲ್ಲ ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕೂಡ ಕೊಟ್ಟಿಲ್ಲ. ಸುಮ್ಮನೆ ಜನರನ್ನು ತಪ್ ದಾರಿ ತಪ್ಪಿಸಲಿಕ್ಕೋಸ್ಕರ ಹೇಳಿದ್ದಾರೆ ಬಿಟ್ರೆ ಬೇರೆ ಯಾವ ರೀತಿಯಲ್ಲಿ ಬಡ್ಡಿಯಲ್ಲಿ ಇವತ್ತಿನವರೆಗೂ ಕೂಡ ಜನರಿಗೆ ಒಂದೇ ಒಂದು ರೂಪಾಯಿಯ ವ್ಯತ್ಯಾಸ ಆಗದಾಗೆ ಇವತ್ತು ಸುಮಾರು ನಲವತ್ತು ವರ್ಷದಿಂದ ವ್ಯವಹಾರ ಮಾಡಿಕೊಂಡು ಬಂದಿದ್ದಾರೆ. ಸರ್ಗೆ ಏನೋ ಮಿಸ್ಟೇಕ್ ಆಗಿರ್ಬೋದು, ಖಂಡಿತ ಇದರಿಂದ ಯಾವುದೇ ರೀತಿಯಲ್ಲಿ ಬಡ್ಡಿಯಲ್ಲಿ ವ್ಯತ್ಯಾಸ ಇಲ್ಲ. ಅವರು ಕೂಡ ಇಷ್ಟು ಇಷ್ಟು ವರ್ಷದಿಂದ ಮಾಡಿದವ್ರಿಗೆ ಗೊತ್ತಿದೆ ನಾವು ಎಷ್ಟು ಕಟ್ಟಿದ್ದೇವೆ, ಎಷ್ಟು ಇದಾಗಿದೆ ಅಂತ ಹೇಳುವಂಥದ್ದು. ಇದು ಬ್ಯಾಂಕಿನ ಮುಖಾಂತರ ಕೊಡುವಂತ ಸಾಲ ಆಗಿದೆ ಕಾರಣ ಖಂಡಿತ ಅದು ಏನಾಗುತ್ತೆ, ವೇರಿಯೇಷನ್ ಆಗುತ್ತೆ. ಒಂದ್ಸಲ ಹದಿಮೂರು ಪರ್ಸೆಂಟ್ಗೆ ಬರ್ತದೆ repo, R B I repo ದರದ ಆಧಾರದಲ್ಲಿ ಕಡಿಮೆ ಆಗುತ್ತೆ. ಆರ್ ಬಿ ಐ ರೆಪೋ ದರ ಜಾಸ್ತಿ ಆದ್ರೆ ಬ್ಯಾಂಕಿನವರು ಬಡ್ಡಿ ಜಾಸ್ತಿ ಮಾಡ್ತಾರೆ, ಬ್ಯಾಂಕಿನವರು ಬಡ್ಡಿ ಕಡಿಮೆ ಮಾಡಿದ್ರೆ ಸಂಘದ ಬಡ್ಡಿಯು ಕೂಡ ಕಡಿಮೆ ಆಗುತ್ತೆ. ಹಾಗೆ ಅದರಲ್ಲಿ ನಿಮ್ಮ ಮಂತ್ಲಿ ಸ್ಟೇಟ್ಮೆಂಟ್ ಅಲ್ಲಿ ಇದೆ ನೋಡಿ, ನಿಮಗೆ ಬ್ಯಾಂಕಿನ ರೆಪೋ ದರದ ಆಧಾರದಲ್ಲಿ ಬಡ್ಡಿಯಲ್ಲಿ ವೇರಿಯೇಷನ್ ಆಗುತ್ತೆ ಅಂತ ಹೇಳಿಕೊಳ್ಳುವಂಥದ್ದು ಇದೆ. ಇವತ್ತು ನಿಮಗೆ ಬರುವಂತದ್ದು ಹದಿಮೂರು ಪಾಯಿಂಟ್ ಏಳು ಐದು ಪರ್ಸೆಂಟ್ ಅಲ್ಲಿ, ನೀವು ಸಂಘದವರಿಗೆ ಸಾಲ ಕೊಡೋದು ಹದಿನಾಲ್ಕು ಪಾಯಿಂಟ್ ಅಲ್ಲಿ, ಅಂದ್ರೆ ನಿಮಗೆ ಅದರಲ್ಲಿ ಕೂಡ ಲಾಭಾಂಶ ಇದೆ. ಈ ವರ್ಷ ಸುಮಾರು ಆರ್ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಲಾಭಾಂಶವನ್ನು ತಗೊಂಡಿದ್ದಾರೆ. ನಾನು ಮೊನ್ನೆ ಒಂದು ಸಂಘಕ್ಕೆ ಹೋದೆ, ಅವರ ಒಬ್ಬರ ಉಳಿತಾಯ ಇರುವುದು ಎಷ್ಟು, ಏಳು ಸಾವಿರ ರೂಪಾಯಿ. ಅವ್ರ ಹತ್ರ ಕೇಳಿದೆ ನಿಮಗೆ ಎಷ್ಟು ಲಾಭಾಂಶ ಬಂತು ಅಂತ. ಕಳೆದ ವರ್ಷ ಸುಮಾರು ಮೂರುವರೆ ಸಾವಿರ ರೂಪಾಯಿ ಲಾಭಾಂಶ ಬಂದಿದೆ. ಈ ವರ್ಷ ಮೊನ್ನೆ ಬಂದದ್ದು ಆರು ಸಾವಿರ, ಒಂಬತ್ತು ಸಾವಿರ ರೂಪಾಯಿ ಈಗ ಲಾಭಾಂಶ ತಗೊಂಡಿದ್ದಾರೆ. ಅವರ ಏಳು ಸಾವಿರ ರೂಪಾಯಿ ಉಳಿತಾಯ ಹಾಗೆ ಇದೆ, ಒಂಬತ್ತು ಸಾವಿರ ರೂಪಾಯಿ ಲಾಭಾಂಶ ತಗೊಂಡಿದ್ದಾರೆ. ಲಾಭ ಅವರಿಗೆ ಇನ್ನೂ ಡಬಲ್ ಆಗಿ ಸಿಕ್ಕಿದೆ. ಹಾಗಿರುವಾಗ ನೀವು ಒಂದು ಬ್ಯಾಂಕಲ್ಲಿ ಎಫ್ ಡಿ ಇಟ್ಕೊಂಡ್ರೆ ಒಂದು ವರ್ಷಕ್ಕೆ ನಿಮಗೆ ಎಷ್ಟು ಸಿಗ್ತದೆ? ಖಾಲಿ ಏಳ್ನೂರು ರೂಪಾಯಿ ನಿಮಗೆ ಒಂದು ವರ್ಷಕ್ಕೆ ಇಂಟ್ರೆಸ್ಟ್ ಸಿಗೋದು. ಅದೇ ನೀವು ಈಗ ನಾಲ್ಕು ಏಳೆಂಟು ವರ್ಷದಲ್ಲಿ ಅದರ ಒನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಅಂದ್ರೆ ನಿಮ್ಮ ಏಳು ಸಾವಿರದ ಒಂಬತ್ತು ಸಾವಿರ ರೂಪಾಯಿ ಲಾಭಾಂಶವನ್ನು ತಗೊಂಡಿದ್ದೀರಿ. ಅಂದ್ರೆ ಅಷ್ಟು ನಿಮಗೆ ಲಾಭಗಳು ಸಂಘದಲ್ಲಿ ವ್ಯವಹಾರವಾಗಿ ಸಿಕ್ಕಿದೆ. ಖಂಡಿತ ಇದರಿಂದ ಸಂಘದ ಸದಸ್ಯರಿಗೆ ಬಹಳಷ್ಟು ಒಳ್ಳೆಯ ಪ್ರಯೋಜನ ಆಗಿದೆ. ಸರ್ ಅವರು ಕೂಡ ಒಳ್ಳೆ ರೀತಿಯಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಇವತ್ತು ನಿಮಗೆ ಈ ಒಂದು ಸುಸಂದರ್ಭಕ್ಕೆ ಏನು ಅಗತ್ಯತೆ ಇದೆಯೋ ಆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮಹಿಳೆಯರು ಏನು ಆಗಬೇಕು, ಪರಿವರ್ತನೆ ಆಗಬೇಕು, ಖಂಡಿತ ಅದರಿಂದ ಇದಾಗುತ್ತೆ. ಬ್ಯಾಂಕಿನವರು ಮುಂದಿನ ಹೇಗೆ ಸೂಚನೆಗಳು ಸಿಗುತ್ತೆ, ಆ ಸೂಚನೆ ಆಧಾರದಲ್ಲಿ ವ್ಯತ್ಯಾಸಗಳು ಇಂಟ್ರೆಸ್ಟ್ಗಳು ಆಗುತ್ತೆ. ಖಂಡಿತ ಅದರಿಂದ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕೇಂದ್ರ ಕಚೇರಿ ಮತ್ತು ಬ್ಯಾಂಕಿಗೆ ಸಂಪರ್ಕ ಮಾಡಿ ಅವಕಾಶ ಇದ್ದಲ್ಲಿ ಖಂಡಿತ ಅದನ್ನು ವ್ಯವಸ್ಥೆ ಮಾಡಿಕೊಡುವಂತ ಕೆಲಸವನ್ನು ಮಾಡ್ತೇವೆ ಅಂತ.
ಮಾತಾಡೋದನ್ನು ಕಲಿತ್ವಿ. ಹಾಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಹಲವಾರು ವಿಷಯಗಳನ್ನು ತಿಳ್- ತಿಳಿದುಕೊಂಡಿದ್ದೇವೆ. ಮಕ್ಕಳನ್ನ ಬೆಳೆಸುವ ರೀತಿ, ತಂದೆ ತಾಯಿ ಮತ್ತೆ ಅತ್ತೆ ಮಾವನನ್ನ, ಮನೆಯವರನ್ನ ಹೇಗೆ ಗೌರವಿಸಬೇಕು, ಮಕ್ಕಳಿಗೆ ಹೇಗೆ ಸಂಸ್ಕಾರವನ್ನ ಕಲಿಸಿಕೊಡ್ಬೇಕು, ಅದ್ರ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದಾರೆ. ಮತ್ತೆ ಡಾಕ್ಟರ್ಗಳಿಂದ ಸ್ತನ ಕ್ಯಾನ್ಸರ್ ಬಗ್ಗೆ, ಗರ್ಭಕೋಶದ ಕ್ಯಾನ್ಸರ್ ಬಗ್ಗೆ, ಕಣ್ಣಿನ ಬಗ್ಗೆ, ಹೀಗೆ ಹಲವಾರು ಆರೋಗ್ಯದ ಬಗ್ಗೆ ಸುಮಾರು ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಹಾಗೆ ಸುಮಾರು ಸಂಪನ್ಮೂಲ ವ್ಯಕ್ತಿಗಳಿಂದ ಮ- ಸಂಸ್ಕಾರದ ಅರಿವನ್ನು ಮೂಡಿಸಿದ್ದಾರೆ. ಹಾಗೂ ಪ್ಲಾಸ್ಟಿಕ್ ಅವಾಯ್ಡ್ ಮಾಡೋದ್ರ ಬಗ್ಗೆ, ಮತ್ತೆ ಶುದ್ಧ ನೀರಿನ ಮ- ಶುದ್ಧ ನೀರಿನ ಅಳವಡಿಸುವುದರ ಬಗ್ಗೆ, ಹೀಗೆ ಹಲವಾರು ವಿಷಯಗಳನ್ನ ಸಂಪನ್ಮೂಲ ವ್ಯಕ್ತಿಗಳಿಂದ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇಷ್ಟನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ.
ಅವರು ಜ್ಞಾನ ವಿಕಾಸ ಕಾರ್ಯಕ್ರಮಕ್ಕೆ ಸೇರಿ ಪಡೆದುಕೊಂಡಂತ ಜ್ಞಾನದ ಅನುಭವನ ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ.
ಈ ಸಂದರ್ಭದಲ್ಲಿ ದೇವನಹಳ್ಳಿ ಪುರಸಭೆ ಮಾಜಿ ಅಧ್ಯಕ್ಷೆ ಗೋಪಣ್ಣ, ಉಪಾಧ್ಯಕ್ಷ ಜಿಎ ರವೀಂದ್ರ, ಚನ್ನರಾಯಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀ ವೆಂಕಟೇಶ್, ಜಿಲ್ಲಾ ಜನಜಾಗೃತಿ ವೇದಿಕೆಯ ಮಾಜಿ ಉಪಾಧ್ಯಕ್ಷ ನರಸಿಂಹರಾಜು, ಸಂಸ್ಥೆಯ ವಿಜಯಲಕ್ಷ್ಮಿ, ವಿಜಯಪುರ ದೀಪಾರವರು ಮತ್ತು ಸಮನ್ವಯ ಅಧಿಕಾರಿ, ಮೇಲ್ವಿಚಾರಕರು, ಸೇವಾ ಪ್ರತಿನಿಧಿಗಳು, ಸಿಬ್ಬಂದಿ ವರ್ಗ ಹಾಗೂ ಮಹಿಳೆಯರು ಹೆಚ್ಚು ಸಂಖ್ಯೆಯಲ್ಲಿ ಹಾಜರಿದ್ದರು. ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ವಿಜಯಲಕ್ಷ್ಮಿ, ಯೋಗ ಶಿಕ್ಷಕಿ ದೀಪಾ, ಮಹಿಳಾ ಸಾಂತ್ವನ ಕೇಂದ್ರ ಸದಸ್ಯೆ ಯಾಸ್ಮಿನ್, ವಲಯ ಮೇಲ್ವಿಚಾರಕರಾದಂತಹ ಯಶೋಧ ಕೋಮಲ, ಮೇಲ್ವಿಚಾರಕರು, ಸೇವಾ ಪ್ರತಿನಿಧಿಗಳು, ಸಿಬ್ಬಂದಿ ವರ್ಗ ಹಾಗೂ ಮಹಿಳೆಯರು ಹೆಚ್ಚು ಸಂಖ್ಯೆಯಲ್ಲಿ ಹಾಜರಿದ್ದರು. News Karnataka one ಟಿವಿ ಸಂಪಾದಕರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್. One more time.
ನೇತ್ರನು ಶಕ್ತಿ ರೂಪನು ಅವಿನಾಶಿಯು.